ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು hello public. ಲೈಟ್ ಆಗಿ ಒಂದಷ್ಟು ಹರಟೆ, ಶಾರ್ಟ್ ಆಗಿ ನಿಮ್ ಜೊತೆ ಒಂದಷ್ಟು ಚರ್ಚೆ, ನಿಮ್ಮ ಜೊತೆಗೆ ಒಂದು ಆಪ್ತವಾದಂತ ಮಾತುಕತೆ. ನಾನು ನಿಶ್ಚಿತ ಕೆಂಪೇಗೌಡ. ನಾವು ಪ್ರತಿ ವಾರನೂ ಕೂಡ ಒಂದೊಂದು ವಿಚಾರದ ಬಗ್ಗೆ ನಿಮ್ ಜೊತೆ ಮಾತನಾಡ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದೆ, ನಿಮ್ಮ ಒಂದು ಆ ಒಂದು ವಿಚಾರದ ಬಗ್ಗೆ ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ ಎಲ್ಲ ಮಾತನಾಡ್ತಾ ಒಂದಷ್ಟು ವಿಚಾರಗಳನ್ನ ಹಾಗೆ ಚರ್ಚೆ ಮಾಡ್ತಾ ಮಾತನಾಡ್ತಾ ಹೋಗ್ತಾ ಇದ್ವಿ. ಹಾಗೆ ಇವತ್ತು ಕೂಡ ನಾವು ಮಾತನಾಡೋದಕ್ಕೆ ತೆಗೆದುಕೊಂಡಿರುವಂತ ವಿಷಯ, ನಾವು ಬದುಕ್ತಾ ಇರುವಂತ ವ್ಯವಸ್ಥೆ ಅಂದ್ರೆ ಪ್ರಜಾಪ್ರಭುತ್ವ. ಅದರಲ್ಲಿ ಪ್ರಜೆಗಳು ಯಾವಾಗ ಪ್ರಭುಗಳಾಗ್ತಾರೆ ಅನ್ನೋದು ನಮ್ಮ ಇವತ್ತಿನ hello public ವಿಚಾರದಲ್ಲಿ ನಾವು ಮಾತನಾಡ್ತಾ ಇರುವಂತದ್ದು. ಪ್ರಜಾಪ್ರಭುತ್ವದಲ್ಲಿರುವಂತ ಪ್ರಜೆಗಳು ಯಾವಾಗ ಪ್ರಭುಗಳಾಗ್ತಾರೆ, ಇಂದಿನ ನಮ್ಮ ದುಸ್ಥಿತಿಗೆ ಯಾರು ಕಾರಣ ಹಾಗಾದ್ರೆ, ಅಧಿಕಾರ ವಿಕೇಂದ್ರೀಕರಣ ಯಾಕೆ ಒಂದು ಕಡೆ ಆಗ್ತಾ ಇದೆ, ವಂಶ ಪಾರಂಪರ್ಯ ರಾಜಕಾರಣ ಈ ದೇಶಕ್ಕೆ ಎಷ್ಟು ಮಾರಕ, ಅದಕ್ಕೆ ಕಾರಣ ಯಾರು, ಇವೆಲ್ಲವನ್ನ ಕೂಡ ಈ ದಿನದ ನಮ್ಮ hello public ಅಲ್ಲಿ ನಿಮ್ಮ ಜೊತೆ ನಾನು ಮಾತನಾಡ್ತಾ ಹೋಗ್ತೀನಿ. ವಂಶ ಪರಂಪರೆ ರಾಜಕಾರಣ ಮಾಡ್ತಾ ಬಂದಿರುವಂತದ್ದು ಎಷ್ಟು ಮಟ್ಟಕ್ಕೆ ಸರಿ? ಹಾಗಾದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಅಧಿಕಾರ ಇಲ್ಲ, ನಮ್ಮನ್ನ ಆಳುವಂತ ವ್ಯಕ್ತಿಗಳಿಗಿರುವಂತ ಅಧಿಕಾರ ಅವರನ್ನ ಆರಿಸುವಂತ ನಮ್ಮ ಪ್ರಜೆಗಳಿಗೆ ಇಲ್ಲ. ಹಾಗಾದ್ರೆ ಪ್ರಜಾಪ್ರಭುತ್ವದಲ್ಲಿರುವಂತ ಪ್ರಜೆಗಳು ಪ್ರಭುಗಳಾಗೋದು ಯಾವಾಗ? ಹಾಗಾದ್ರೆ ಇದೆಲ್ಲದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಆಗಿರ್ಬೋದು, ಅಭಿಪ್ರಾಯಗಳಾಗಿರ್ಬೋದು, ಏನಿದೆ ಇವೆಲ್ಲವನ್ನು ಕೂಡ ಮಾತನಾಡ್ತಾ ನಾನು ಕೂಡ ನಿಮ್ಮ ಜೊತೆ ಮಾತನಾಡ್ತಾ ಚರ್ಚೆಯನ್ನ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ನಿಮ್ಮ ಜೊತೆಗೆ hello public ಅಲ್ಲಿ ಹೋಗೋಣ. ಎಸ್, ಇನ್ನು ಪ್ರಸ್ತುತ ವ್ಯವಸ್ಥೆಯಲ್ಲಿ ಏನಾಗಿದೆ, ಮನುಷ್ಯ ಸಂಘ ಜೀವಿಯಾಗಿ ಹಾಗೂ ಸಮೂಹ ಜೀವಿಯಾಗಿ ಬದುಕ್ತಾ ಇರ್ತಾನೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ ಆಗಿರ್ಬೋದು, ತಾಂತ್ರಿಕವಾಗಿ ಆಗಿರ್ಬೋದು, ಮನುಷ್ಯ ಬೆಳೆದಂತೆ ಇವೆಲ್ಲವೂ ಕೂಡ ಅವನ ಜೀವನ ಶೈಲಿ ಬದಲಾಗುತ್ತಾ ಅಭಿವೃದ್ಧಿಯ ಒಂದು ಪಥದಲ್ಲಿ ಸಾಕ್ತಾ ಇರ್ತಾನೆ. ಬದಲಾದಂಥ ಕಾಲಘಟ್ಟದಲ್ಲಿ ಅವನು ರಾಜಕೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೂಲ ಆಶಯಗಳೊಂದಿಗೆ ಹೆಜ್ಜೆಯನ್ನು ಹಾಕ್ತಾ ತನ್ನ ರಾಜಕೀಯ ಬದುಕನ್ನ ಕಟ್ಕೊಳ್ತಾ ಹೋಗ್ತಾನೆ.
ಹಾಗಾದ್ರೆ ಕೆಲವರು ಮಾತ್ರ ರಾಜಕೀಯಕ್ಕೆ ಬರ್ತಾರೆ, ಕೆಲವರು ರಾಜಕೀಯಕ್ಕೆ ಬರೋದಿಲ್ಲ. ಯಾಕೆ ಈಗ ಆಗ್ತಾ ಇದೆ? ಅವಕಾಶ ಇರೋ ಯಾಕೆ ಎಲ್ಲರಿಗೂ ಅವಕಾಶ ಸಿಗ್ತಾ ಇಲ್ಲ? ಇವೆಲ್ಲದ್ರ ಬಗ್ಗೆ ನಿಮ್ಮ ಜೊತೆ ಮಾತನಾಡ್ತಾ ಹೋಗ್ತೀನಿ. ಇದೀಗ ಈ ಒಂದಷ್ಟು ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ hello public ಅಲ್ಲಿ ಒಬ್ರು ಕಾಲರ್ ಕೂಡ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ,
ಹಲೋ, ಹೇಳಿ. ನಮಸ್ಕಾರ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು MN Sridhar ಅಂತ.
ಸರ್, ಇವಾಗ ಏನು ಪ್ರಸ್ತುತ ವ್ಯವಸ್ಥೆ, ನಮ್ಮ ಒಂದು ರಾಜಕೀಯ ವ್ಯವಸ್ಥೆ ಇದೆ, ಆ ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ವಂಶ ಪಾರಂಪರ್ಯ ರಾಜಕೀಯ ಆಗ್ತಾ ಇರೋದನ್ನೇ ಕಾಣಬಹುದು.
ಹ್ಮ್
ಇವಾಗ JDS ಅಲ್ಲಿ ಆಗಿರ್ಬೋದು ಅಥವಾ BJP ಕೂಡ ಆಗಿರ್ಬೋದು, ಇವೆಲ್ಲದ್ರಲ್ಲೂ ಕೂಡ ಎಲ್ಲಾ ಪಕ್ಷಗಳಲ್ಲೂ ಕೂಡ ಕೆಲವೊಂದಷ್ಟು ನಾವು ನೋಡ್ತಾ ಇದ್ದೀವಿ, ಕೆಲವರಿಗೆ ಅವಕಾಶ ಸಿಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಆ ಒಂದು ಶಕ್ತಿ ಇರುತ್ತೆ ಅವ್ರಿಗೆ, ಸಾಮರ್ಥ್ಯ ಇರುತ್ತೆ, ಅವಕಾಶ ಸಿಗ್ತಾ ಇಲ್ಲ. ಯಾಕೆ ಈಗ ಆಗ್ತಾ ಇದೆ ರಾಜಕೀಯದಲ್ಲಿ?
ಇಲ್ಲ, ಒಂದು ಕಡೆ ನೀವ್ ಹೇಳ್ತಾ ಇರೋದು ಕರೆಕ್ಟ್.
ಹ್ಮ್
ಆದ್ರೆ ಒಂದು ಕಡೆ ರಾಜಕೀಯ ನಾಯಕರ ಮಕ್ಕಳು ಮೊಮ್ಮಕ್ಕಳೇ ಆಳ್ತಾ ಇದ್ದಾರೆ ಅನ್ನೋದು ಸತ್ಯ. ಅದು ಅದನ್ನ ಹೊರತುಪಡಿಸಿ ಈಗ ನಮ್ಮ ಮಂಡ್ಯ MLA ಅವರು ತಗೊಳ್ಳಿ, ಗಣಿಗ ರವಿಕುಮಾರ್ ಅಂತ ತಮಗ್ ಗೊತ್ತಿದೆ ಅಲ್ವಾ?
ಹ್ಮ್ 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 ಹೌದು ಹೌದು.
ಯಾವುದೇ ರಾಜಕೀಯ ಹಿನ್ನೆಲೆಯಿಂದ ಬಂದವರಲ್ಲ ಅವರು.
ಹ್ಮ್ ಹ್ಮ್
ಒಂದು ಸಾಮಾನ್ಯ ರೈತನ ಕುಟುಂಬದಿಂದ ಬಂದಂತವ್ರು ಅವರು.
ಹ್ಮ್
ಕಷ್ಟಪಟ್ಟು bengaluru ಲ್ಲಿ ಹೋಗಿ ಪೇಪರ್ ಹಾಕಿ ಒಂದು news ಚಾನಲ್ ಮಾಡ್ಕೊಂಡು, ಇವತ್ತು ಪ್ರಜಾ ಟಿವಿ ಒಂದು ಚಾನಲ್ ಮಾಡ್ಕೊಂಡು ಬೆಳೆದ್ ಬಂದಂತವ್ರು ಇವತ್ತು ಸಮಾಜ ಸೇವೆ ಮಾಡ್ಕೊಂಡು ಬಂದು ಇವತ್ತು ಮಂಡ್ಯದಲ್ಲಿ ಒಬ್ರು MLA ಆಗಿದ್ದಾರೆ.
ಹ್ಮ್ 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 ಹ್ಮ್
ಅದು ನಿದರ್ಶನಗಳು ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದೇನಪ್ಪಾ ಅಂದ್ರೆ ಜನ ಪ್ರಜ್ಞಾವಂತರಾಗ್ಬೇಕು.
ಹ್ಮ್ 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 ಹ್ಮ್
ಪ್ರಜ್ಞಾವಂತರಾಗಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದನ್ನ ತಿಳ್ಕೋಬೇಕು.
ಹ್ಮ್ ಹ್ಮ್ ಹೌದು,
ಯಾರಿಂದ ಕೆಲಸ ಆಗತ್ತೆ, ಈಗ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು, ಜನತೆಗೆ ಸಾಮಾನ್ಯವಾಗಿ ಸಿಗುವಂಗಾಗಿರ್ಬೇಕು.
ಹ್ಮ್
ಅದು ನನ್ನ ಒಂದು ಆಶಾಭಾವ.
ಹ್ಮ್ ಹ್ಮ್ ಹ್ಮ್
ಹಲೋ.
ಹೌದು, ಹೇಳಿ ಸರ್, ಹೇಳಿ, ಕೇಳಿಸ್ತಾ ಇದೆ, ಹೇಳಿ.
ಹಾಗಾಗಿ ಇದು ಹೋಗ್ಬೇಕು.
ಹ್ಮ್ ಹ್ಮ್
ಯಾವುದು ನೀವ್ ಹೇಳ್ದಂಗೆ ಕುಟುಂಬ ರಾಜಕಾರಣ ಹೋಗ್ಬೇಕು.
ಹ್ಮ್
ಯಾರು ರಾಜಕಾರಣದಲ್ಲಿ ಜನಸೇವೆ ಮಾಡೋದಕ್ಕೆ ಆಸಕ್ತಿ ಹೊಂದಿರ್ತಾರೋ ಅಂತವ್ರಿಗೆ ಅವಕಾಶ ಬರ್ಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ತಮ್ಮ ಅನಿಸಿಕೆ ಏನ್ ಹೇಳ್ತೀರಾ?
ಸರ್, ಇವಾಗ ಏನಂದ್ರೆ ಬರ್ಬೇಕಿದ್ರೆ ಯಾರೇ ಒಬ್ರು ಎಲೆಕ್ಷನ್ ನಿಂತ್ಕೋಬೇಕಿದ್ರು ಅಷ್ಟೇ, ನಮ್ಮ ಎಲ್ಲಾ ಜನಗಳಿಗೂ ಒಂದಷ್ಟು ಭರವಸೆ ಆಶ್ವಾಸನೆಗಳನ್ನ ಕೊಟ್ಟಿರ್ತಾರೆ. ನಾವು ಕೆಲಸ ಮಾಡ್ತೀವಿ, ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಮಾಡ್ತೀವಿ, ಅದು ಇದು ಅಂತ ಹೇಳಿ ಒಂದಷ್ಟು ಎಲ್ಲಾ ಭರವಸೆಗಳು ಕೂಡ ನಿಜ ಅಂತೂ ಅಲ್ಲ, ಸುಳ್ಳು ಭರವಸೆಗಳೇ ಇರುತ್ತೆ ಅದ್ರಲ್ಲಿ.
ಹೌದು. ಹ್ಮ್ ಹ್ಮ್
ಇವಾಗ ಯಾರೋ ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಬಂದಾಗ, ಇವಾಗ HD Deve Gowda ಅವರೇ ಆಗಿರ್ಬೋದು ಅಥವಾ ಯಡಿಯೂರಪ್ಪ ಅವರೇ ಆಗಿರ್ಬೋದು, ರಾಜಕೀಯಕ್ಕೆ ಬಂದ ನಂತರ ಒಂದಷ್ಟು ಒಳ್ಳೆ ಕೆಲಸಗಳು ಆಗಿದೆ, ಇಲ್ಲ ಅಂತ ಹೇಳೋ ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಬಂದ ನಂತರ ಇವಾಗ ದೇವೇಗೌಡರ ಕುಟುಂಬದಲ್ಲಿ ಇಡೀ ಅವರ ಕುಟುಂಬವೇ ರಾಜಕಾರಣದಲ್ಲಿದೆ. ಮಗ, ಮೊಮ್ಮಕ್ಳು, ಸೊಸೆಯಂದಿರು ಎಲ್ಲರೂ ಕೂಡ ರಾಜಕೀಯದಲ್ಲಿದ್ದಾರೆ.
ಹೌದು
ಸೊ ಇವಾಗ ಯಡಿಯೂರಪ್ಪ ಅವರ ವಿಚಾರದಲ್ಲೂ ಕೂಡ ಅವರ ಮಗ ವಿಜಯೇಂದ್ರ ರಾಜ್ಯಾಧ್ಯಕ್ಷರು.
ಹೌದು. ಹ್ಮ್
ಸೊ ಈಗೆಲ್ಲ ಏನಾಗ್ತಾ ಇದೆ, ಅವರು ಏನಿದೆ ಅವರ ಒಂದು ಮೈಂಡ್ ಸೆಟ್ ಅಲ್ಲಿ ಇಲ್ಲ, ಇವಾಗ ನಾವಾಗಿದೆ, ಅದ್ ಯಾರಿಗೆ ಅವಕಾಶ ಸಿಗಬೇಕು ಅವ್ರಿಗೆ ಕೊಡೋಣ, ಅವ್ರಿಗೆ ಕೊಡೋಣ ಅನ್ನೋದಿರ್ಬೇಕು ಸರ್.
ಹೌದು
ಇವಾಗ ಎಲ್ಲರಿಗೂ ಒಂದಷ್ಟು ಜನಕ್ಕೆ ಶಕ್ತಿ ಸಾಮರ್ಥ್ಯ ಇರುತ್ತೆ, ಅವರಿಗೆ ಒಂದು ಅವಕಾಶವನ್ನ ಕೊಡೋಣ, ರಾಜ್ಯದಲ್ಲಾಗಿರ್ಬೋದು ಅಥವಾ ಒಂದು ಯಾವ್ದೋ ಪಕ್ಷದಲ್ಲಾಗಿರ್ಬೋದು.
ಹೌದು
ಆ ತರ ಮನಸ್ಥಿತಿ ಮನೋಭಾವ ರಾಜಕೀಯದಲ್ಲಿರುವಂತ ವ್ಯಕ್ತಿಗಳಿಗೆ ಬರ್ಬೇಕು.
ಹ್ಮ್
ಇವಾಗ ಯಾರೋ ಒಬ್ಬ ವ್ಯಕ್ತಿಗೆ ಸಾಮರ್ಥ್ಯ ಇದೆ ಅಂತ ಹೇಳಿ ಅವ್ನು ಏಕ್ದಮ್ ಹೋಗಿ ನಿಂತ್ಕೊಳ್ಳೋದಕ್ಕೆ ಆಗ್ಬಿಡೋದಿಲ್ಲ ಆ ಪಕ್ಷದಲ್ಲಿ ಎಲೆಕ್ಷನ್ಗೆ.
ಹ್ಮ್ ಹೌದು ಹೌದು ಹೌದು
ಒಂದಷ್ಟು ಸಪೋರ್ಟ್ ಕೂಡ ಬೇಕಾಗುತ್ತೆ. ಅಷ್ಟು ಅಲ್ಲ ಅಂದ್ರೆ ಒಂದು ಸ್ವಲ್ಪ ಮಟ್ಟಿಗಾದ್ರೂ ಬೆಂಬಲ ಅನ್ನೋದು ಬೇಕಾಗತ್ತೆ.
ಖಂಡಿತವಾಗಿ ಹೌದು.
ಇಲ್ಲಿ ಅದು ಸಿಗ್ತಾ ಇಲ್ಲ. ಬರೀ ಅವರ ಕುಟುಂಬದವರಿಗೆ, ಅವರ ಒಂದು ಪಕ್ಷದಲ್ಲಿ ಇವಾಗ ಆಲ್ರೆಡಿ ಕಾರ್ಯಕರ್ತರಾಗಿರುವಂತವ್ರಿಗೆ, ಅದ್ರಲ್ಲೂ ತುಂಬಾ ಕಡಿಮೆ.
ಹೌದು ಹೌದು.
ಈ ರೀತಿ ಎಲ್ಲ ಒಂದಷ್ಟು ಅವಕಾಶ ವಂಚಿತರಾಗ್ತಾ ಇದ್ದಾರೆ ಇತ್ತೀಚಿನ ಯುವ ಜನತೆ. ಯುವಕರಿಗೆ ಅವಕಾಶ ಕೊಡಬೇಕು ನಾವು ಆಕ್ಚುಲಿ.
ನೀವು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಎರಡು ಕುಟುಂಬದ ಬಗ್ಗೆ ಮಾತಾಡಿದ್ರಿ, ಒಂದು ಕುಟುಂಬದ ಬಗ್ಗೆ ನಾನೀಗ ಮಾತಾಡ್ತೀನಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನೀವು ಹೇಳಿದ್ರಿ ದೇವೇಗೌಡರು ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ.
ಹೌದು ಹೌದು, ಖಂಡಿತ ಇದೆ.
ಈಗ ನಮ್ಮ ಕರ್ನಾಟಕ ಕಂಡಂತ ಒಬ್ಬ ಕನ್ನಡಿಗರು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ರು, ಅದು ಅತ್ಯಂತ ಹೆಮ್ಮೆ ವಿಚಾರ ನಮ್ಗೆ.
ಆದವರು. ಹೌದು ಹೌದು ಹೌದು, ಸತ್ಯ.
ಮುಖ್ಯಮಂತ್ರಿಗಳೇ ಆಗಿದ್ರು, ಪ್ರಧಾನಮಂತ್ರಿಗಳು ಆಗಿದ್ದಾರೆ.
ಎಸ್ ಎಸ್ ಎಸ್
ಅದು ನಮ್ಗೆ ಬಹಳ ಸಂತೋಷದ ವಿಚಾರ, ಕನ್ನಡಿಗರೆಲ್ಲ ಹೆಮ್ಮೆ ಪಡುವಂತ ವಿಚಾರ.
ಹೌದು ಹೌದು.
ನೀವು ಹೇಳಿದ ಹಾಗೆ ಅವ್ರ ಮಕ್ಕಳನ್ನ ಈಗ HD ರೇವಣ್ಣವರು ಅಧಿಕಾರ ಅನುಭವಿಸಿದ್ದಾರೆ.
ಹ್ಮ್ ಹ್ಮ್
ಕುಮಾರಣ್ಣವರು 2 ಬಾರಿ ಮುಖ್ಯಮಂತ್ರಿಯಾಗಿ ಆಕಸ್ಮಿಕವಾಗಿ
ಹೌದು ಹೌದು.
ಅಂತ ಸಾಂದರ್ಭಿಕವಾಗಿ 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ.
ಹ್ಮ್ ಹ್ಮ್
ಈಗ ನಾನು ಹೇಳೋದು, ನನ್ನ ಕ್ಷೇತ್ರನ ಹೊರತುಪಡಿಸಿ ನನ್ನ ಮಗನ್ಗೊಂದ್ ಕ್ಷೇತ್ರ, ನನ್ನ ಮಕ್ಳಿಗೂ ಒಂದ್ ಕ್ಷೇತ್ರ, ನನ್ನ ಸೊಸೆಗೊಂದ್ ಕ್ಷೇತ್ರ, ಮೊಮ್ಮಕ್ಳಿಗೂ ಒಂದ್ ಕ್ಷೇತ್ರ ಮಾಡೋದನ್ನ ನಾನು ಖಂಡಿಸ್ತೀನಿ.
ಹ್ಮ್ ಹ್ಮ್ ಹೌದು ಹೌದು.
ಯಾಕೆ ಅಂತ ಹೇಳಿದ್ರೆ ನೋಡಿ, ಆ ಕ್ಷೇತ್ರದಲ್ಲಿ ನಾನು ಒಬ್ಬರು ಕಾರ್ಯಕರ್ತರು ಕೆಲಸ ಮಾಡ್ತಾ ಬಂದಿರ್ತಾರೆ, ಆ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು,
ಹ್ಮ್ ಹ್ಮ್ ಹೌದು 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 ಸರ್, ಹೌದು
ಹೌದಲ್ವಾ? ಆ ಕಾರ್ಯಕರ್ತರನ್ನ ಬಳಸ್ಕೊಂಡು ನಾನು ನನ್ನ ಮಗನ್ನ ತಂದು ಅಲ್ಲಿ ನಿಲ್ಸ್ಬಿಟ್ಟು MLAನೋ MPನೋ ಮಾಡೋದು ಎಷ್ಟು ಸರಿ ಅನ್ಸುತ್ತೆ?
ಹೌದು, ಅದು ಸರಿ ಇಲ್ಲ. ಅದು ಒಂದೇ ಸಲ.
ಈಗ ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಿರೋ ನಾನು 20 ವರ್ಷಗಳ ಕಾಲ ಜನಸೇವೆ ಮಾಡ್ಕೊಂಡು ಬಂದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಇವತ್ತು ಒಂದು ನಗರಸಭಾ ಸದಸ್ಯ ಅನ್ನೋದೊಂದು ನಮ್ಮ ಕ್ಷೇತ್ರದ ಜನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಯಾರೋ ಬಂದು ಬಿಲ್ಡರ್ಸ್ ಅಥವಾ ಈ ಏನ್ ಹೇಳ್ತೀವಿ ನಾವು ಬಿಲ್ಡರ್ಸ್ ಮತ್ತೆ ನಮ್ಮ ರಿಯಲ್ ಎಸ್ಟೇಟ್ನವರು ಅಥವಾ ಮತ್ತೆ ಇಂಡಸ್ಟ್ರಿಯಲಿಸ್ಟು ಬಂದ್ಬಿಟ್ಟು ಅಲ್ಲೊಂದಷ್ಟು ಬಂಡವಾಳ ಹಾಕ್ಬಿಟ್ಟು ನನ್ನ ಕ್ಷೇತ್ರ ಬಿಟ್ಟುಕೊಡು ಅಂದ್ರೆ ಏನ್ ಮಾಡೋದು?
ಹ್ಮ್ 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 ಹೌದು ಸರ್, ಹೌದು, ಖಂಡಿತ.
ಹೌದಲ್ವಾ? ಈಗ ನಾನು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಅವಕಾಶ ಆಗ್ಲಿ, ನನ್ನನ್ನು ತಿರಸ್ಕರಿಸ್ಲಿ, ನಾನ್ ಬೇಡ ಅಂತ ಹೇಳಲ್ಲ.
ಹ್ಮ್ ಹೌದು ಹೌದು, ಸತ್ಯ. ಹ್ಮ್ ಹ್ಮ್
ಈಗ ನಾನು ಆಗೋದು, ನನ್ನ ಮಕ್ಳು ಕೊಡೋದು, ಬರೀ ನನ್ನ ಮೊಮ್ಮಕ್ಳು ಕೊಡೋದು, ನನ್ನ ಅಕ್ಕನ್ಗೋ ನನ್ನ ತಂಗಿಗೋ ಬರೀ ಇದೇ ಮಾಡ್ಕೊಂಡು ಬಂದ್ರೆ
ಆ ಮನೋಭಾವ ಕಡಿಮೆ ಆಗ್ತಾ ಹೋಗ್ಬೇಕು. ಅವಕಾಶ.
ಬೇರೆಯವರು ಹೇಗೆ ಬದುಕೋದಲ್ಲಿ?
ಹೌದು. ನಮ್ಮಲ್ಲಿ ಏನಾಗ್ತಾ ಇದೆ ಅಂದ್ರೆ ಯುವ ಜನತೆಗೆ ಅವಕಾಶಗಳು ಕಡಿಮೆ ಆಗ್ತಾ ಇದೆ. ಯುವ ಜನ ರಾಜಕೀಯಕ್ಕೆ ಬರುವಂತದ್ದು, ನಮ್ಮ ಒಂದು ರಾಜ್ಯವನ್ನ ಆಳುವಂತದ್ದು, ಅವರ ಒಂದು ಹೊಸ ಹೊಸ ಐಡಿಯಾಗಳು ಏನಿರುತ್ತೆ ಅದನ್ನ ಇಂಪ್ಲಿಮೆಂಟ್ ಮಾಡೋದು, ಇದೆಲ್ಲ ಕಡಿಮೆ ಆಗ್ತಾ ಇದೆ. ಪ್ರಜಾಪ್ರಭುತ್ವ ಅಂತೀವಿ ನಾವು.
ಹೌದು, ಯಾತಕ್ಕೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ ಜನಗಳು ಪ್ರಜ್ಞಾವಂತರಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲಿವರೆಗೂ ಜನಗಳು ಕೈ ಚಾಚ್ತಾರೋ ಅಲ್ಲಿವರೆಗೂ ಇದಾಗತ್ತೆ.
ಹ್ಮ್ ಹ್ಮ್ ಹೌದು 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 ಹೌದು.
ಹೌದಲ್ವಾ ಹೇಳಿ? ಯಾವಾಗ ಮತದಾರರು ನನಗೆ ಓಟ್ಗೆ ಇಷ್ಟು ಬೇಕು ಅಂತ ಕೇಳಕ್ ಶುರು ಮಾಡ್ತಾರೋ ಆಗ ಕ್ಷೇತ್ರನ ಅಭಿವೃದ್ಧಿ ಮಾಡೋಕೆ ಕಷ್ಟ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಬಿಟ್ಟು ಬಡ್ಡಿ ಕಟ್ಟಕ್ಕಾಗದೆ ಅವರು ಮನೇಲಿ ಕೂತ್ಕೊಳಕ್ಕಾಗತ್ತಾ?
ಹ್ಮ್ ಆಗಲ್ಲ.
ಇದು ಬದಲಾಗ್ಬೇಕು ಅಂದ್ರೆ ಸಿಸ್ಟಮ್ ಬದಲಾಗ್ಬೇಕು.
ಫಸ್ಟ್ ಏನಂದ್ರೆ ಸರ್, ಇವರ ಒಂದು ನಮ್ಮ ಮತದಾರರ ನೀವ್ ಹೇಳ್ದಾಗೆ ಮತದಾರರ ಮನಸ್ಥಿತಿಯೂ ಬದಲಾಗ್ಬೇಕು, ಹೌದು.
ಮತದಾರರು ಅಲ್ಲ, ಬದಲಾಗ್ಬೇಕು.
ಜೊತೆಗೆ ರಾಜಕೀಯ ವ್ಯಕ್ತಿಗಳ ಒಂದು ದುರ್ಬುದ್ಧಿ ದುರಾಲೋಚನೆಗಳೇನಿದೆ ಅದು ಮೊದಲು ನಿಂತ್ರೆ ಮತದಾರರ ಮೈಂಡ್ ಸೆಟ್ ಆಟೋಮೆಟಿಕ್ ಆಗಿ ಹೋಗ್ಬಿಡುತ್ತೆ.
ಇಲ್ಲ, ಅದಕ್ಕೆ ಇಲ್ಲ ಇಲ್ಲ, ದುರ್ಬುದ್ಧಿ ದುರಾಲೋಚನೆ ಕಡಿಮೆ ಆಗೋದು ಯಾವಾಗ ಅಂತ ಹೇಳಿದ್ರೆ, ನೀವು ಸಾಮಾನ್ಯ ಒಬ್ಬ ಮನುಷ್ಯ ಅಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತಾರೆ, ಅವನ ಹತ್ರ ಹಣನೇ ತಗೋಬಾರ್ದು, ಅವನ್ನ ಗೆಲ್ಸ್ಬೇಕು.
ಹ್ಮ್ ಹ್ಮ್ ಹೌದು ಹೌದು ಹೌದು, ಸತ್ಯ.
ಹಣ ಖರ್ಚು ಮಾಡೋರ್ನ ಧಿಕ್ಕರಿಸ್ಬೇಕು.
ಹ್ಮ್ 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 ಹ್ಮ್
ಅವತ್ತು ಅದು ಬದಲಾಗತ್ತೆ, ರಾಜಕಾರಣ ಬದಲಾಗತ್ತೆ. ಅಲ್ಲಿವರೆಗೂ ಬದಲಾಗಲ್ಲ.
ಹೌದು, ಯಾಕಂದ್ರೆ
ಈಗ ಆವಾಗ ಏನಾಗತ್ತೆ, ನೀವೀಗ ಹಣ ಕೊಟ್ಟವ್ರನ್ನೇ ಮಾಡ್ತಾ ಇದ್ರೆ ಇವತ್ತು 200 ಕೋಟಿ ಖರ್ಚು ಮಾಡಿರ್ತಾನೆ, ನಾಳೆ 500 ಕೋಟಿ ಖರ್ಚು ಮಾಡೋ ಅಂತ ಕರ್ಕಪ್ಪ ಅಂತ ಹೇಳ್ತಾರೆ
ಹ್ಮ್ ಹ್ಮ್ ಹೌದು ಹೌದು.
ಅಲ್ವಾ? ಹೌದಲ್ವಾ ಹೇಳಿ?
ಯಾಕಂದ್ರೆ ಯಾರೇ ಆಗ್ಲಿ ಧರ್ಮ, ಜಾತಿ, ಭಾಷೆ, ಪರ್ಟಿಕ್ಯುಲರ್ ಒಂದ್ ಧರ್ಮ, ಪರ್ಟಿಕ್ಯುಲರ್ ಒಂದ್ ಜಾತಿ, ಆ ರೀತಿ ಇರುವಂತ ವ್ಯಕ್ತಿಗಳಿಂದ ದೂರ ಇರಬೇಕು.
ಹೌದು, ನಿಜ ಅದು. ಈಗ ನೀವ್ ಹೇಳಿದ್ರೆ ಈಗ ನಾನು ಒಂದು ಕುಟುಂಬದ ಬಗ್ಗೆ ಮಾತಾಡಿದೆ, ಅರ್ಧಕ್ಕೆ ನಿಲ್ಲಿಸ್ದೆ.
ಪ್ರತಿಯೊಂದು ಸರ್ವ ಧರ್ಮವನ್ನ.
ಈಗ ದೇವೇಗೌಡರು ಹೇಳಿದ್ರಿ, ನಾನೀಗ ರೇವಣ್ಣವರು ಅಧಿಕಾರ ಬೇಕು, ಕುಮಾರಣ್ಣಗೂ ಅಧಿಕಾರ ಬೇಕು, ಭವಾನಿಯವ್ರಿಗೂ ಅಧಿಕಾರ ಬೇಕು, ಆಮೇಲೆ
ಹ್ಮ್ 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 ಅನಿತಾ ಕುಮಾರಸ್ವಾಮಿ ಅವ್ರಿಗೂ ಅಧಿಕಾರ ಬೇಕು.
ಇವ್ರಿಗೂ ಅನಿತಾ ಕುಮಾರಸ್ವಾಮಿ ಅವ್ರಿಗೂ ಬೇಕು, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ, ಪ್ರಜ್ವಲ್ ರೇವಣ್ಣವ್ರಿಗೂ ಬೇಕು, ಸೂರಜ್ ರೇವಣ್ಣವ್ರಿಗೂ ಬೇಕು.
ಹ್ಮ್ ಸೂರಜ್ ರೇವಣ್ಣಗೂ ಬೇಕು. ಹ್ಮ್
ಅಂದ್ರೆ ಸಾಮಾನ್ಯ ಕಾರ್ಯಕರ್ತರು ಏನ್ ಮಾಡೋದು?
ಹ್ಮ್ ಸುಮ್ನೆ ಇವರಿಂದ ಇರುವಂತದ್ದಷ್ಟೇ.
ಅವ್ರೆಲ್ಲಿ ಕಳಿಸ್ತೀರಿ?
ಹ್ಮ್
ಈಗ ಹಾಸನ ಆಯ್ತು, ಚನ್ನಪಟ್ಟಣ ಆಯ್ತು, ರಾಮನಗರ ಆಯ್ತು, ಮಂಡ್ಯ ಆಯ್ತು.
ಹ್ಮ್ ಹ್ಮ್ ಮಂಡ್ಯ ಆಯ್ತು. ಹ್ಮ್
ಈಗ ಮಂಡ್ಯ ಕ್ಷೇತ್ರದ ಅಲ್ಲಿ ನಾಯಕರುಗಳು ಏನ್ ಮಾಡ್ಬೇಕು?
ಹ್ಮ್ ಹ್ಮ್
ಅಲ್ಲಿ JDS ನಲ್ಲಿ ಯಾರು ಲೀಡರ್ಗಳಿಲ್ವಾ?
ಇದಾರೆ ಇದಾರೆ ಎಷ್ಟೊಂದ್ ಜನ. ಯಾಕಂದ್ರೆ ಅವ್ರಿಗೂ ಗೊತ್ತಿರೋ ಹಾಗೆ ಅವ್ರಿಗೂ
ಅವರು ಜನಸೇವೆ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಅವ್ರು ಜನಸೇವೆ ಮಾಡ್ಕೊಂಡು ಬಂದಿರ್ತಾರಲ್ಲ, ಅವ್ರ ಕತೆ ಏನ್ ಮಾಡೋದು?
ಯಾಕಂದ್ರೆ ಅವ್ರಿಗೂ JDS ಅವ್ರಿಗೂ ಗೊತ್ತಿರೋ ಹಾಗೆ ಮಂಡ್ಯದಲ್ಲಿ ಅತಿ ಹೆಚ್ಚು JDS ನವರು ಇದ್ದಾರೆ.
ಈಗ ಅದಕ್ಕೇನೆ ಈ ಸರಿ ತಕ್ಕ ಪಾಠ ಕಲ್ಸಿದ್ರು ಚನ್ನಪಟ್ಟಣದಲ್ಲಿ.
ಹ್ಮ್ ಹ್ಮ್
ಹೊರಗಿನವ್ರು ಬೇಕಿಲ್ಲ, ಮನೆ ಮಗ ಬೇಕು ಅಂತೇಳಿ ಸೂಕ್ತವಾದ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಂಡ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಎಲ್ಲಾ ಊರಲ್ವೇ, ಎಲ್ಲಾ ಕ್ಷೇತ್ರದಲ್ವೇ ಯಾರು ಜನಸೇವೆ ಮಾಡ್ತಾರೋ, ಯಾರು ಜನಕ್ಕೆ ಸ್ಪಂದನೆ ಮಾಡ್ತಾರೋ, ಯಾರು ಜನಗಳ ಕೈಗೆ ಸಿಗ್ತಾರೋ ಅಂತವ್ರನ್ನ ಆಯ್ಕೆ ಮಾಡ್ಕೊಳ್ಳೋವರ್ಗುನು ಈ ದುಡ್ಡು ರಾಜಕಾರಣ ನಿಲ್ಲಲ್ಲ.
ಹ್ಮ್ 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 ಹ್ಮ್
ಮೊದ್ಲೆಲ್ಲ ಏನ್ ಮಾಡ್ತಾ ಇದ್ರು ಹೇಳಿ? ನಮ್ಮ ಕೆ.ವಿ. ಶಂಕರೇಗೌಡರ ಕಾಲದಲ್ಲಿ, ನಮ್ಮ ಮಾದೇಗೌಡರ ಕಾಲದಲ್ಲಿ ಎಲ್ಲ ಜನನೇ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಮನೆ ಮಕ್ಳಿಗೆ ಹೋದಾಗ ಹಾರ ಹಾಕಿ ಒಂದಷ್ಟು ಖರ್ಚು ಇಟ್ಕೊಳ್ಳಿ ಅಂತೇಳಿ ಗೆಲ್ಲಿಸ್ತಾ ಇದ್ದಂತ ನಿದರ್ಶನಗಳಿವೆ.
ಹೌದು, ಇದೆ ಇದೆ ಖಂಡಿತ.
ಹಾಗಾಗಿ ಒಂದು ಕುಟುಂಬ ಈಗ ಹೇಳಿದೆ, ಇನ್ನೊಂದು ಕುಟುಂಬ ತಗೊಳ್ಳಿ, ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾರೆ.
ಹೌದು.
ಮತ್ತೆ ಮಗನ್ನೂ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ, ಇನ್ನೊಬ್ಬ ಮಗನ್ನ MP ಮಾಡಿದ್ದಾರೆ. ಹೌದಲ್ವಾ?
ಹೌದು ಸರ್, ಹೌದು.
ಮತ್ ಬೇರೆಯವ್ರನ್ನ ಯಾವಾಗ ಬೆಳೆಸ್ತಾರೆ?
ಇಲ್ಲಿ ಏನಾಗ್ತಾ ಇದೆ, ಅವರು ಅವ್ರ ಕುಟುಂಬ
ಇವತ್ತು ಬರೀ ಅವ್ರ ಕುಟುಂಬ, ಅವ್ರ ಮಕ್ಕಳು ಅವ್ರನ್ನೇ ನೋಡ್ಕೊಂಡು ಹೋಗ್ತಾ ಇದಾರಲ್ಲ.
ದೇಶದವರು, ರಾಜ್ಯದವರು, ದೇಶದವರು ಯಾರು ಲೆಕ್ಕ ಇಲ್ಲ ಅವ್ರಿಗೆ. ಸುಮ್ಮನೆ ಇವ್ರ ಹಿಂದೆ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರ್ಬೇಕಷ್ಟೇ.
ಅದಕ್ಕೆ ಯಾವತ್ತು ಹೌದು, ಇದಕ್ಕೆ ತಕ್ಕ ಪಾಠ ಕಲ್ತವರು ಯಾರು ಅಲ್ಲ, ನಮ್ಮ ಮತದಾರ ಪ್ರಭುಗಳು,
ಮತದಾರರ ಕೈಯಲ್ಲೇ ಇದೆ ಎಲ್ಲವೂ ಕೂಡ, ಅವರ ಕೈಯಲ್ಲೇ ಇರುವಂತದ್ದು.
ಪ್ರಜಾಪ್ರಭುಗಳೇ. ಇವತ್ತು ಪ್ರಜೆಗಳೇ ಪ್ರಭುಗಳು ಅಂತ ಹೇಳಕ್ಕೆ ಹಿರಿಯರು ಹೇಳಿದ್ದಾರೆ, ಅದು ಸತ್ಯ. ಅದನ್ನು ನಿರ್ಮಾಣ ಮಾಡ್ಬೇಕು,
ಆದ್ರೆ ಇನ್ನು ಇಲ್ಲಿ ನಮ್ಮಲ್ಲಿ ಪ್ರಜೆಗಳ ಪ್ರಭುಗಳಾಗಿಲ್ಲ ಇನ್ನ.
ಆಗ್ಬೇಕು. ನೀವು ಅದನ್ನ ಅರಿವು ಮೂಡಿಸುವಂತ ಕಾರ್ಯಕ್ರಮ ತಾವು ಮಾಡ್ಬೇಕು.
ಹ್ಮ್ ಹ್ಮ್
ನಿಮಗೆ ಆ ಶಕ್ತಿ ಇದೆ. ಯಾಕೆ ಅಂದ್ರೆ ಮಾಧ್ಯಮ ಇದೆಯಲ್ಲ, ದೃಶ್ಯ ಮಾಧ್ಯಮ.
ಹ್ಮ್ ಹ್ಮ್
ಅವತ್ತೆಲ್ಲ ನೋಡಿ ಕೆಲವರಿಗೆ ಅರಿವು ಮೂಡಿಸ್ತಾ ಇದ್ದ ಹೆಂಗೆ ಅಂದ್ರೆ ರಂಗಭೂಮಿಯಿಂದ
ಹೌದು,
ಜನ ಎಂಟರ್ಟೈನ್ಮೆಂಟ್ ಹೋಗೋರು, ಅಲ್ಲೊಂದು ಮೆಸೇಜ್ ತಗೊಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಿಮ್ಮಗಳ ಕೈಲಿದೆ ಮಾಧ್ಯಮ. ಅದಕ್ಕೆ ಇದಕ್ಕಿನ್ನ ಕತ್ತಿಗಿಂತ ಲೇಖನಿ ಹರಿತ ಅಂತ ಹೇಳ್ತಿದ್ರು ಹಿರಿಯರು.
ಹೌದು ಹೌದು.
ಹಾಗಾಗಿ ನಿಮ್ ಕೈಲಿದೆ ಈಗ. ಅವತ್ತೆಲ್ಲ ಬರವಣಿಗೆಯಲ್ಲಿತ್ತು ಪತ್ರಿಕಾ ಮಾಧ್ಯಮ, ಇವತ್ತು ದೃಶ್ಯ ಮಾಧ್ಯಮದಲ್ಲಿದೆ.
ಹ್ಮ್ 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 ಹ್ಮ್
ಎಷ್ಟೋ ನಿಮ್ಮಿಂದ ಬದಲಾವಣೆಗಳಾಗಿವೆ.
ನಾವು ಕೂಡ ಅದೇ ಒಂದು ನಿಟ್ಟಿನಲ್ಲೇ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು.
ಕೆಲವೆಲ್ಲ ಖಂಡಿತ ಮಾಡಿ, ಒಳ್ಳೇದಾಗ್ಲಿ. ನಿಜವಾಗ್ಲೂ ನಿಮ್ಮಂತ ಇದು ಈ ಒಂದು ಕಾನ್ಸೆಪ್ಟ್ ಬೇಕು ಜನಕ್ಕೆ.
ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದ್ರೆ ಎಲ್ಲಾ ದುಡ್ಡಿನಿಂದನೇ ಆಗಲ್ಲ. ಕ್ಷೇತ್ರ ಕೆಲಸ ಮಾಡೋ ಆಸಕ್ತಿ ಇರುತ್ತೆ, ಅವನ ಹತ್ರ ಹಣ ಇರಲ್ಲ, ಬಟ್ ಅವ್ನು ತುಂಬಾ ನಿಷ್ಠಾವಂತ ಕೆಲಸ ಮಾಡ್ತಾನೆ.
ಹೌದು ಸರ್, ಹೌದು. ಹೌದು ಸರ್,
ಅಂತವ್ರ ಕತೆ ಏನ್ ಮಾಡೋದು?
ಹೌದು. ಅಲ್ಲ, ಅವರು ಒಂದ್ ರೀತಿ ಮೂಲೆ ಗುಂಪಾಗ್ತಾ ಇದ್ದಾರೆ.
ಅವರೆಲ್ಲ ಮುಂದೆ ರಾಜಕಾರಣಕ್ಕೆ ಬರಕ್ ಆಗಲ್ಲ, ಅವರೆಲ್ಲ ರಾಜಕಾರಣಕ್ಕೆ ಬರಕ್ ಆಗಲ್ಲ ಆಗ.
ಹೌದು ಸರ್, ನೀವ್ ಹೇಳ್ದಾಗೆ ಒಂದಷ್ಟು ಇವಾಗ ಕುಟುಂಬ ರಾಜಕಾರಣ ಆಗಿರ್ಬೋದು, ಅವ್ರು ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅವ್ರಿಗೋಸ್ಕರ ಸಾವಿರಾರು ಕಾರ್ಯಕರ್ತರು ಕೆಲಸ ಮಾಡಿರ್ತಾರೆ, ಏನ್ ಮಾಡುವಂತದ್ದು ಏನು ಅದೆಲ್ಲವೂ ಕೂಡ ನಮ್ಮ ಮತದಾರರು ಯೋಚನೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದೀರಾ.
ಹೌದು ನೋಡಿ, ಈಗ ನೀವು 20 ವರ್ಷಗಳ ಹಿಂದೆ ಹೋಗಿ, 20 ವರ್ಷಗಳ ಹಿಂದೆ ಏನಾಗ್ತಿತ್ತು, ಚುನಾವಣೆಯಲ್ಲಿ ಹಣಕ್ಕಿನ್ನ ಎಲ್ಲೋ ತೀರಾ ಬಡವ್ರಿಗೆ ಎಲ್ಲೋ ಒಂದ್ ಕಡೆ ಇದವ್ರಿಗೆ ಒಂದು ಡ್ರಿಂಕ್ಸ್ ಹಂಚೋದು ಏನೋ ಒಂದ್ ಮಾಡ್ತಾ ಇದ್ವಿ, ನೋಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಇವತ್ತು ಹೈಟೆಕ್, ದೊಡ್ಡ ದೊಡ್ಡವ್ರ ಏನಪ್ಪಾ ನಾವು ಬಂದಿಲ್ವಲ್ಲಪ್ಪ, ಸ್ಕಾಚ್ ಕಳಿಸ್ಬಿಡಿ,
ಹ್ಮ್ ಹ್ಮ್ ಹ್ಮ್
ಫೋನ್ ಪೇ ಮಾಡ್ಬಿಡಿ, ಈ ತರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್. ಅದೇ ಸರ್, ಇದೆಲ್ಲ ಸಿಸ್ಟಮ್ ಬದಲಾಗ್ತಾ ಹೋಗಿದ್ರೆ ಎಲ್ಲವೂ ಕೂಡ ಬದಲಾಗ್ತಾ ಹೋಗುತ್ತೆ. ಒಂದಷ್ಟು ವಿಚಾರ ವಿಷಯಗಳನ್ನ ತುಂಬಾ ಚೆನ್ನಾಗಿ ಮಾತನಾಡಿ ಅರ್ಥ ಮಾಡಿಸಿದ್ರಿ. ಧನ್ಯವಾದಗಳು ಸರ್, ನಮ್ಮ ಒಂದು hello public ಅಲ್ಲಿ ಮಾತನಾಡಿದಕ್ಕಾಗಿ. Thank you so much. Yes ವೀಕ್ಷಕರೇ, ಇದೀಗ ಅವರು ಹೇಳ್ದಾಗೆ ಕುಟುಂಬ ರಾಜಕಾರಣ, ಕುಟುಂಬದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ರಾಜಕೀಯ ಬೇಕು, ಅಧಿಕಾರ ಬೇಕು, ಎಲ್ಲವೂ ಬೇಕು. ಆದ್ರೆ ಅವ್ರಿಗೋಸ್ಕರ ಕೆಲಸ ಮಾಡಿರುವಂತಹ ಕಾರ್ಯಕರ್ತರು, ಅವರಿಗೋಸ್ಕರ ಮತವನ್ನು ಹಾಕಿ ಅವರನ್ನ ಒಂದು ಸ್ಥಾನಕ್ಕೆ ತಂದು ನಿಲ್ಲಿಸಿದಂಥವ್ರು, ಅವರ ಒಂದು ಹಿತಾದೃಷ್ಟಿಗಳು ಮಾತ್ರ ಯಾರಿಗೂ ಬೇಕಾಗಿಲ್ಲ. ಅವರು ಅವರ ಫ್ಯಾಮಿಲಿ ಏನಿದೆ, ಅವರ ಒಂದು ಹಿತಾಸಕ್ತಿಗಳೇನಿದೆ ಅದನ್ನು ಮಾತ್ರ ಕಾಪಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕೆಲಸಗಳಾಗ್ತಾ ಇದೆ. ಇತ್ತೀಚೆಗೆ ಒಂದಷ್ಟು ಜನ ಶಕ್ತಿ ಸಾಮರ್ಥ್ಯ ಇರುವಂತವ್ರಿಗೆ, ಬಡವರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ನಾನು ಜನಸೇವೆ ಮಾಡ್ತೀನಿ ಅನ್ನುವಂಥವ್ರಿಗೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಇಂಪ್ಲಿಮೆಂಟ್ ಮಾಡ್ತೀನಿ, ಒಂದನ್ನು ಬೇರೆ ದಿಕ್ಕಿನಲ್ಲಿ ತಗೊಂಡು ಹೋಗ್ತೀನಿ ನಾನು ಒಂದು ಸಮಾಜವನ್ನ ಅನ್ನುವಂಥವ್ರಿಗೆ, ಹಲವಾರು ಯೋಜನೆಗಳಿರುವಂಥವ್ರಿಗೆ ಯಾವುದೇ ರೀತಿಯಾದಂಥ ಅವಕಾಶಗಳು ಸಿಗ್ತಾ ಇಲ್ಲ, ಅವಕಾಶ ವಂಚಿತರಾಗ್ತಾ ಇದ್ದಾರೆ. ಇಲ್ಲ ಏನೋ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರಬೇಕು, ಇಲ್ಲ ಹಣಕಾಸು ವಿಚಾರದಲ್ಲಿ ಆ ವ್ಯಕ್ತಿ ಸದೃಢನಾಗಿರ್ಬೇಕು, ಇಲ್ಲ ರಾಜಕೀಯ ಬ್ಯಾಕ್ಗ್ರೌಂಡ್ ಇರಬೇಕು, ಏನೋ ಒಂದು ರೀತಿ ಆ ವ್ಯಕ್ತಿ ಸ್ಟೇಬಲ್ ಆಗಿರ್ಬೇಕು, ಅಂಥವ್ರಿಗೆ ಮಾತ್ರ ರಾಜಕೀಯದಲ್ಲಿ ಅವಕಾಶ ಸಿಗ್ತಾ ಇದೆಯೇ ಹೊರತು ಒಬ್ಬ ಬಡ ವ್ಯಕ್ತಿಗಳಿಗೆ, ಕೆಲಸ ಮಾಡ್ಬೇಕು ಅನ್ನೋ ಆಸಕ್ತಿ ಇರುವಂತವ್ರಿಗೆ ಅವಕಾಶ ಸಿಗ್ತಾ ಇಲ್ಲ, ಅವಕಾಶ ವಂಚಿತರಾಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ರೀತಿಯ ದೌರ್ಭಾಗ್ಯ. ಇದೆಲ್ಲವೂ ಕೂಡ ಇರುವಂತದ್ದು ನಮ್ಮ ಒಂದು ಮತದಾರರ ಕೈಯಲ್ಲೇ ಇರುತ್ತೆ. ಎಸ್, ಇವಾಗ ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಇನ್ನೊಬ್ರು ಕಾಲರ್ ಕೂಡ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. Hello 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 hello
ಹಾ, ಹೇಳಿ ಮೇಡಮ್.
ಸರ್, ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ, ಹೇಳಿ.
ಸರ್, ನಿಮ್ಮ ಹೆಸರು?
ವಿಶ್ವ ಕೋರೆ ಅಂತ.
ಸರ್ ನಮಸ್ತೆ. ಇವಾಗ ಏನಂದ್ರೆ ರಾಜಕಾರಣ ವಿಚಾರದಲ್ಲಿ ದೇಶದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಏನಪ್ಪ ಒಳ್ಳೆಯ ವ್ಯಕ್ತಿತ್ವ ಹೊಂದೋರಿಗೆ, ವಿದ್ಯಾವಂತವ್ರಿಗೆ ಅವಕಾಶ ಸಿಗೋದ್ಕಿಂತ ಹೆಚ್ಚಾಗಿ ಕುಟುಂಬ ರಾಜಕಾರಣ ಹೆಚ್ಚಾಗಿ ನಡೀತಾ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹಾ, ಹೌದು ಮೇಡಮ್, ಕುಟುಂಬ ರಾಜಕಾರಣ ಹೆಚ್ಚಾಗ್ತಾ ಇದೆ.
ಹ್ಮ್
ಅದು ಹೋಗ್ಬೇಕು.
ಹ್ಮ್ ಹ್ಮ್
ಅದು ಹೋಗೋದು ಅಷ್ಟು ಸುಲಭ ಇಲ್ಲ.
ಹ್ಮ್
ಯಾಕಂದ್ರೆ ಅವರು ಅದೇ ಕೆಲಸದಲ್ಲಿ ವರ್ಷಾನುಗಟ್ಲೆ ಅಲ್ಲೇ ಇರ್ತಾರಲ್ಲ, ಸೊ ಆ ಕೆಲಸವನ್ನ ಸಂಪೂರ್ಣವಾಗಿ ಕಲ್ತ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಒಂದ್ಸತಿ ಕುಂಬಾರ ಮಡಿಕೆ ಮಾಡೋ ಕೆಲಸ ಕಲ್ತ್ಕೊಂಡ್ರೆ ಯಾವ ರೀತಿಯ ಕೆಲಸ ಬಿಡೋದಕ್ಕೆ ಆಗಲ್ವೋ ಅದೇ ತರ ಇದೊಂಥರ ಅಂಟು ರೋಗ, ಅಷ್ಟು ಈಸಿಯಾಗಿ ಹೋಗಲ್ಲ.
ಹ್ಮ್ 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 ಹ್ಮ್
ಅದು ಹೋಗ್ಬೇಕಂತಂದ್ರೆ ನಾವು ಸ್ವ ಇಚ್ಛೆಯಿಂದ ಸ್ವಾರ್ಥಿಗಳಾಗೋದು ಬಿಟ್ಬಿಟ್ರೆ ಅವಾಗ ಕರೆಕ್ಟ್ ಆಗಿ ಇದಾಗುತ್ತೆ.
ಸರ್, ಇವಾಗ ಏನಂದ್ರೆ ಈ ಒಂದು ವಂಶ ಪಾರಂಪರ್ಯ ಏನಿದೆ, ಜೆಡಿಎಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಕಾಂಗ್ರೆಸ್ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಇವೆಲ್ಲವೂ ಕೂಡ ಏನಾಗ್ತಾ ಹೋಗ್ತಾ ಇದೆ, ವಂಶ ಪಾರಂಪರ್ಯವಾಗಿ ಕೆಲವೊಂದಷ್ಟು ಜನರ ರಾಜಕೀಯ ಜೀವನ ಸಾಗ್ತಾ ಇದೆ. ಈ ಒಂದು ವಂಶ ಪಾರಂಪರ್ಯ ರಾಜಕಾರಣ ಏನಿದೆ, ಇದು ದೇಶಕ್ಕೆ ಮಾರಕ ಆಗ್ತಾ ಇದೆಯಾ ಅಥವಾ ಇಲ್ಲ ಏನು ಮಾರಕ ಏನ್ ಆಗ್ತಾ ಇಲ್ಲ, ಒಳ್ಳೇದೇ ಆಗ್ತಾ ಇದೆ ಅನ್ನುವಂಥದ್ದು ಏನಾದ್ರೂ ಇದೆಯಾ?
ಇಲ್ಲ ಇಲ್ಲ,
ದೇಶದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು.
ಇಲ್ಲ ಇಲ್ಲ, ಖಂಡಿತವಾಗಿಯೂ ಮಾರಕ ಆಗ್ತಾ ಇದೆ. ಯಾಕೆ ಗೊತ್ತಾ?
ಹ್ಮ್
ಇವಾಗ ತಂದೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟಪಟ್ಟು, ಓಕೆ, ಎಷ್ಟೋ ವರ್ಷ ಸತತವಾಗಿ ಕೆಲಸ ಕಾರ್ಯ ಮಾಡಿ ಪಕ್ಷದಲ್ಲಿ ಮುಂದೆ ಹೋಗಿರ್ತಾರೆ.
ಹ್ಮ್
ಅದೇ ಮಗನಿಗೆ ಏನಾಗುತ್ತೆ, ಅದು ಈಸಿಯಾಗಿ ಸುಲಭವಾಗಿ ಆ ಅಧಿಕಾರ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಆ ತರ ಆಗ್ಬಾರ್ದು.
ಹ್ಮ್
ಅಕಸ್ಮಾತ್ ಆ ಮಗ ಸ್ವಂತ ಕಾಲ್ ಮೇಲೆ ನಿಂತ್ಕೋಬೇಕು ಅನ್ನೋದು ಎಲ್ಲಾರ್ದು ಆಸೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾರು ಹೋರಾಟ ಮಾಡ್ದೇನೆ ನೀವು ಲೀಡರ್ಗಳಾಗ್ಬಿಟ್ರೆ ಸಮಾಜದಲ್ಲಿ ಯಾವ ಸುಧಾರಣೆನೂ ಮಾಡೋದಿಕ್ಕೆ ಆಗೋದಿಲ್ಲ.
ಹ್ಮ್ ಎಲ್ಲವೂ ಸುಲಭವಾಗಿ ಸಿಕ್ಬಿಟ್ರೆ ಜೀವನ ಏನು ಕಷ್ಟ ಏನು ಅಂತ ಗೊತ್ತಾಗೋದಿಲ್ಲ.
ಖಂಡಿತವಾಗಿಯೂ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮಾರು ಸಿಕ್ಕಾಪಟ್ಟೆ ರಾಜಕಾರಣಿಗಳ ಮಕ್ಕಳಿಗೆ ಅದೊಂದು ಈಸಿ ಕೆಲಸ ಆಗ್ಬಿಟ್ಟಿದೆ, ಅದೊಂದು ಸುಲಭದ ಕೆಲಸ.
ಹ್ಮ್ ಹ್ಮ್ ಹ್ಮ್
ಈಗ ದುಡ್ಡು ಹಾಕೋದು ಬೇಡ, ಜನರಿಗೆ ಆಪ್ಷನ್ ಇಲ್ಲ.
ಹ್ಮ್
ಎರಡು ಅಥವಾ ಮೂರೇ ಪಕ್ಷ ಇರುತ್ತೆ ಆಪ್ಷನ್.
ಹ್ಮ್ ಹ್ಮ್
ಅವ್ರು ಯಾವ್ದಕ್ಕೂ ಒಂದು ಹಾಕ್ಲೇಬೇಕು. ಅವ್ರು ಹಾಕಿ ಹಾಕ್ತಾರೆ, ಅವ್ರು ಗೆದ್ದೇ ಗೆಲ್ತಾರ ಅನ್ನೋ ಅವ್ರಿಗೆ 100ಕ್ಕೆ 100 ಭರವಸೆ ಬಂದಿದೆ.
ಹ್ಮ್ ಅಂದ್ರೆ ಎಷ್ಟೊಂದ್ಸಲ ಪಕ್ಷಾತೀತವಾಗಿ ನಿಂತ್ಕೊಂಡಿರುವಂತವ್ರು ಇದ್ದಾರೆ, ಆದ್ರೆ ಅವರು ಗೆದ್ದಿಲ್ಲ. ಗೆಲ್ಸುವಂತ ನಿಟ್ಟಿನಲ್ಲೂ ಕೂಡ ನಮ್ಮ ಯಾರು ಮತದಾರರು ಯೋಚನೆನೂ ಮಾಡಿಲ್ಲ. ಪಕ್ಷಾತೀತವಾಗಿ ಎಷ್ಟೊಂದ್ ಜನ ನಿಂತಿದ್ದಾರೆ, ನಿಂತು ಸೋತಿರುವಂತವ್ರು ಇದ್ದಾರೆ. ಈಗ ಲಾಸ್ಟ್ ಟೈಮ್ ಎಲ್ಲ ಒಂದು ಪ್ರಜಾಕೀಯ ಅಂತ ಹೇಳಿ ಪಕ್ಷ ಬಂತು, ಉಪೇಂದ್ರ ಅವ್ರದ್ದು. ಅದು ಕೂಡ ಅದೇನಾಗ್ತಾ ಇದೆ ಅಂದ್ರೆ ನಮ್ಮ ಜನಗಳ mind set JDS, Congress, BJP ಇವು ಮೂರಕ್ಕೆ ಫಿಕ್ಸ್ ಆಗ್ಬಿಟ್ಟಿದೆ.
ಇಲ್ಲಿ
ಈ ಮೂರಲ್ಲಿ ಯಾವ್ದೋ ಒಂದು ಈ ಮೂರಕ್ಕೆ ಫಿಕ್ಸ್ ಆಗಿದೆ. ಆ ಮೂರಿಂದ ಅವರ ಒಂದು ಮೈಂಡ್ ಸೆಟ್ ಹೊರಗಡೆ ಬರ್ತಾ ಇಲ್ಲ, ಅದು ಸಮಸ್ಯೆ ಆಗ್ತಾ ಇದೆ.
ಹಾ ಹೌದು ಮೇಡಮ್, ನಿಜವಾಗ್ಲು. ಯಾಕಂದ್ರೆ ಆ ಮೂರು
ಇಲ್ಲ ಏನಂದ್ರೆ ಯಾಕೆ ಆದ್ರೂ ಸರ್ ಪಕ್ಷಕ್ಕಿಂತ ವ್ಯಕ್ತಿಗಿಂತ ವ್ಯಕ್ತಿತ್ವ ಮುಖ್ಯ ಆಗ್ಬೇಕು. ಆ ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ಮುಖ್ಯ ಆದಾಗ ಆ ವ್ಯಕ್ತಿ ಯಾವುದೇ ಪಕ್ಷದಲ್ಲಿರ್ಲಿ ಅದು ನಮಗೆ ಮುಖ್ಯ ಆಗುತ್ತೆ ಹೊರತು ಪಕ್ಷ ಮುಖ್ಯ ಆಗ್ಬಾರ್ದು. ಯಾವತ್ತು ವ್ಯಕ್ತಿತ್ವ ಮುಖ್ಯ ಆಗ್ಬೇಕಾಗತ್ತೆ.
ಹೌದು ಹೌದು, ವ್ಯಕ್ತಿತ್ವ ಮುಖ್ಯ ಆಗ್ಲೇಬೇಕು. ಯಾಕಂತಂದ್ರೆ ಇವರೆಲ್ಲ ಏನ್ ಮಾಡಿದಾರೆ ಅಂದ್ರೆ ಓಟುಗಳನ್ನ ಆಲ್ರೆಡಿ ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಕೆಲವೊಂದಿಷ್ಟು ಜನ ಜಾತಿ ಆಧಾರದ ಮೇಲೆ ಡಿವೈಡ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಇನ್ನು ಕೆಲವೊಂದಿಷ್ಟು ಜನ ತಮ್ಮ ಹೆಸರು ಪ್ರಾಬಲ್ಯದ ಮೇಲೆ, ದುಡ್ಡಿನ ಇದ್ರ ಮೇಲೆ ಡಿವೈಡೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಒಂದ್ ರೀತಿ ಇದು ಒಡೆದು ಆಳುವ ನೀತಿ ತರ ಆಗ್ತಾ ಇದೆ, ಜಾತಿ ಧರ್ಮ.
ಪ್ರತಿಯೊಂದು ಊರುಗಳಲ್ಲಿ ಹಾ ಆ ಊರಲ್ಲಿ ಆ ವ್ಯಕ್ತಿ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಅದೇ ವ್ಯಕ್ತಿಗೆ ಓಟ್ ಹಾಕ್ತಾರೆ.
ಹ್ಮ್ ಹ್ಮ್
ಅದೇ ಪ್ರಜ್ಞಾವಂತ ವ್ಯಕ್ತಿ ಹತ್ರ ದುಡ್ಡಿಲ್ಲ, ಅವನ ಹತ್ರ ಜ್ಞಾನ ಇದೆ ಇಲ್ಲ, ಅದನ್ನ ಚೆಕ್ ಮಾಡೋ ಪೇಷನ್ಸ್ ಕೂಡ ಜನರ ಹತ್ರ ಇಲ್ಲ ಇವಾಗ.
ಹ್ಮ್ ಹ್ಮ್ ಹ್ಮ್
ಅದೇ ಕೆಲಸವನ್ನ ಪ್ರಜಾಕೀಯ ಮಾಡಕ್ಕೆ ಸ್ಟಾರ್ಟ್ ಮಾಡ್ತು.
ಹ್ಮ್
ಆದ್ರೆ ಅವರು ಎಡುತ್ತಾ ಇರೋದು ಎಲ್ಲಿ ಅಂತಂದ್ರೆ ಅವ್ರ ಪ್ರಚಾರಕ್ಕೆ 1 ರೂಪಾಯಿಯನ್ನು ಹಣ ಹಾಕಲ್ಲ.
ಹ್ಮ್ ಹ್ಮ್
ಒಮ್ಮೊಮ್ಮೆಲೆ ಮನೆ ಮನೆಗೆ ಹೋಗಿ ರೀಚ್ ಆಗ್ತಾ ಇಲ್ಲ, ಅದು ತುಂಬಾ ಸ್ಲೋ ಆಗ್ತಾ ಇದೆ
ಹ್ಮ್ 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 ಅಂದ್ರೆ ಅವ್ರ ಉದ್ದೇಶನೇ ಅದೇ ಅಲ್ವಾ ಸರ್, ಹಣವನ್ನ ಖರ್ಚು ಮಾಡಿ ಹಣ ಚೆಲ್ಲಿ ಚುನಾವಣೆ ಗೆಲ್ಬಾರ್ದು ಅನ್ನೋದು ಅವರ ಉದ್ದೇಶ.
ಆಕ್ಚುಲಿ. ಹೌದು ಹೌದು, ಆ ಉದ್ದೇಶ ಈಡೇರ್ತಾ ಇಲ್ಲ.
ಅದು ಅರ್ಥ ಆಗ್ಬೇಕಾಗಿರೋರ್ಗೆ ಅರ್ಥ ಆಗ್ತಾ ಇಲ್ಲ. ಅದು ಒಂದು ರೀತಿ ದುಃಖದ ವಿಚಾರನೇ ಅದು. ಯಾರು ಅರ್ಥ ಮಾಡ್ಕೋಬೇಕೋ ಅವ್ರಿಗೆ ಆ ಒಂದು ವಿಚಾರಗಳು ತಲುಪ್ತಾ ಇಲ್ಲ.
ಹ್ಮ್. ಹಾ, ಈಗ ಅದೇ ಪ್ರಜ್ಞಾವಂತರು ಏನ್ ಮಾಡ್ಬೇಕು ಅಂದ್ರೆ ಪ್ರತಿಯೊಂದು ಏರಿಯಾನನ್ನು ಸ್ಟಡಿ ಮಾಡ್ಬೇಕು. ಆ ಏರಿಯಾದಲ್ಲಿ ನಿಜವಾಗ್ಲೂ ಏನು ಸಮಸ್ಯೆ ಆಗಿದೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ದುಡ್ಡು ಉಳಿಯುತ್ತೆ, ಪ್ರಾಮಾಣಿಕವಾಗಿ ಭ್ರಷ್ಟಾಚಾರ ಮಾಡದೇನೆ ಕೆಲಸ ಮಾಡಿದೆ ಆದ್ರೆ 5 ವರ್ಷದಲ್ಲಿ ನಮ್ಮ ಕರ್ನಾಟಕ ಅಮೆರಿಕನ್ ಮೀರ್ಸಿ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಅಷ್ಟೊಂದು ಶಕ್ತಿ ಇದೆ ಕರ್ನಾಟಕಕ್ಕೆ. ಬಟ್ ಎಲ್ಲಾನು ಭ್ರಷ್ಟಾಚಾರದಲ್ಲಿ ಮುಳುಗೋಗಿರೋದ್ರಿಂದ ಈಗ ಮುಂಚೆ ಬ್ರಿಟಿಷರು ಡಿವೈಡ್ ಅಂಡ್ ರೂಲ್ ಮಾಡ್ತಾ ಇದ್ರಲ್ಲ, ಅದೇ ತರ ಈಗಿನ ರಾಜಕೀಯ ವ್ಯಕ್ತಿಗಳು ಡಿವೈಡ್ ಅಂಡ್ ರೂಲ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಎಲ್ಲರಿಗೂ ಇವಾಗ ಏನಾಗಿದೆ ಅಂದ್ರೆ ಕೆಲ್ಸಕ್ಕಿಂತ ಸಮಾಜ ಉದ್ಧಾರ ಮಾಡೋದ್ಕಿಂತ ಒಂದು ಅಧಿಕಾರದ ಆಸೆ ಜಾಸ್ತಿ ಆಗ್ಬಿಟ್ಟಿದೆ. ಅಧಿಕಾರ ಅಧಿಕಾರ ಹಣ ಇದೇ ಒಂದು ಜಾಸ್ತಿ ಆಗ್ಬಿಟ್ಟಿದೆ.
ಹೌದು, ನಿಜ ಅಲ್ಲ ಮೇಡಮ್. ಅಧಿಕಾರ ಅನ್ನೋದು ಏನಾಗಿದೆ ಅಂತಂದ್ರೆ ಸುಲಭವಾಗಿ ಸಿಗುತ್ತೆ, ಆಮೇಲೆ ಅಲ್ಲಿ ಕೆಲಸ ಕಮ್ಮಿ, ಆಮೇಲೆ ಅಲ್ಲಿ ಬರೀ ಡೇಟಾಗಳನ್ನ ನೋಡೋದು, ದುಡ್ಡು ನಮ್ದೇ ದುಡ್ಡು ನಮ್ಗೆ ಕೊಡ್ಬೇಕು, ಒಂಥರ ಮ್ಯಾನೇಜ್ಮೆಂಟ್ ತರ.
ಹ್ಮ್
ಈಗ ಕೋಟಿ ಕೋಟಿ ದುಡ್ಡು ಅವ್ರು ಹಾಕಿರ್ತಾರೆ, ಒಂದು ಎಲೆಕ್ಷನ್ಗೆ ಎಷ್ಟೋ ಕೋಟಿ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕೋಟಿ ಬರೋವರೆಗೂ ಅವ್ರು ಯಾವ ಕೆಲಸದಲ್ಲೂ ಇದು ಇನ್ವಾಲ್ವ್ಮೆಂಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ದುಡ್ಡು ಎಲ್ಲ ಹಣ ಬಂದ್ಮೇಲೆ ಅಲ್ಪ ಸ್ವಲ್ಪ ಓಡಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಹಾಕಿರೋ ಡಾಂಬಾರ್ ರೋಡನ್ನೇ ಹತ್ತು ಸತಿ ಹಾಕ್ತಾರೆ.
ಹೌದು ಹೌದು, ಚೆನ್ನಾಗಿರೋ ಕಡೆನೆ ಹಾಕ್ತಾರೆ. ಅದನ್ನೇ ಕೇಳು ಅದನ್ನೇ ಹಾಕು, ಅದೇ ಚೆನ್ನಾಗಿಲ್ದಿರೋ ಕಡೆ ಹೋಗ್ ಅದ್ರ ಕಡೆ ತಲೆನೂ ಹಾಕಲ್ಲ ಅವರು.
ಜನರ ಹತ್ರ ಇವಾಗ ಹೋರಾಟ ಮಾಡೋ ಶಕ್ತಿ ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಹೋರಾಟ ಮಾಡೋ ಶಕ್ತಿ ಜನರ ಹತ್ರ ಬಂದ್ಬಿಟ್ರೆ ಸುಧಾರಣೆಗಳು ಬೇಗ ಆಗ್ತವೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಲೀಡರ್ಗಳನ್ನ ಜಾಸ್ತಿ ಪ್ರಶ್ನೆ ಮಾಡೋದಾಗ್ಲಿ ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನಗಳು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಿಜವಾದ ಪ್ರಾಮಾಣಿಕ ಪ್ರಯತ್ನದಿಂದ ನಾವು ಏನ್ ಬೇಕಾದ್ರೂ ಮಾಡ್ಬೋದು. ಸಂವಿಧಾನದಲ್ಲಿ ಎಲ್ಲಾ ಅನುಕೂಲತೆಗಳು ಇದ್ದಾವೆ.
ಹೌದು ಹೌದು. ಮತದಾರರೊಬ್ರು ಎಚ್ಚೆತ್ಕೊಂಡ್ರೆ, ಅವರು ಒಬ್ರು ಕರೆಕ್ಟ್ ಆಗಿ ನಿರ್ಧಾರಗಳನ್ನ ತಗೊಂಡ್ರೆ ನಮ್ಮಿಂದ ರಾಜಕೀಯನೇ ಹೊರತು ಪ್ರಜೆಗಳಿಂದ ರಾಜಕೀಯ, ರಾಜಕೀಯದಿಂದ ಪ್ರಜೆಗಳಲ್ಲ. ಈ ಒಂದು ವಿಚಾರ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿರೋರು ರಾಜಕೀಯದವರು ಮತ್ತೆ ನಾವುಗಳು. ಇಲ್ಲಿ ಅವರು ಅರ್ಥ ಮಾಡ್ಕೋತಾ ಇಲ್ಲ, ನಾವು ಅರ್ಥ ಮಾಡ್ಕೋತಾ ಇಲ್ಲ, ಅದು ಸಮಸ್ಯೆ.
ಹೌದು ಮೇಡಮ್. ಆಮೇಲೆ ಯಾರು ನಮ್ಮ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಅಂತ ಆಗ್ತಾರೆ, ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರಬೇಕು.
ಹ್ಮ್ ಹ್ಮ್
ಯಾವುದೇ ಜಾತಿ ಆಧಾರದ ಮೇಲೆ ನಿರ್ಧಾರಗಳನ್ನ ತಗೋಬಾರ್ದು.
ಹ್ಮ್ ಹ್ಮ್
ಆಮೇಲೆ ಯಾರನ್ನ ಹೆಚ್ಚು ಕಮ್ಮಿ ರೀತಿ ನೋಡ್ಬಾರ್ದು, ಎಲ್ಲರೂ ಸಮಾನ ರೀತಿಯಿಂದ ಅವರು ಇದನ್ ಮಾಡ್ಬೇಕು.
ಹ್ಮ್
ಬರೀ bengaluru ಮೈಸೂರು ಅಷ್ಟೇ ಡೆವಲಪ್ಮೆಂಟ್ ಮಾಡಬಾರ್ದು, ಬೇರೆ ಕಡೆ ಎಲ್ಲಾ ಗ್ರಾಮಗಳನ್ನ ಫಸ್ಟ್ ಡೆವಲಪ್ಮೆಂಟ್ ಮಾಡಿ, ಆಮೇಲೆ ತಾಲೂಕು, ಆಮೇಲೆ ಜಿಲ್ಲೆ, ಆಮೇಲೆ ರಾಜಧಾನಿಗಳನ್ನ ಸುಧಾರಣೆ ಮಾಡ್ಬೇಕು ಅವರು.
ಹ್ಮ್ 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 ಹ್ಮ್
ಇಲ್ಲಿ ಉಲ್ಟಾ ಮಾಡ್ತಾರೆ. Bengaluru ಲ್ಲಿ ಸಾಕಷ್ಟು ಶ್ರೀಮಂತ ಜನಗಳಿದ್ದಾರೆ, ಅವ್ರಿಗೇನೆ ನೀವು ಸಾಕಷ್ಟು ಸವಲತ್ತುಗಳನ್ನ ಕೊಡ್ತಾ ಹೋಗ್ತೀರಾ. ಅವಾಗ ಏನಾಗುತ್ತೆ, ಒಂದ್ ಕಡೆ ಹೆಚ್ಚಿಗೆ ಆಗುತ್ತೆ, ಇನ್ನೊಂದ್ ಕಡೆ ಫುಲ್ ಡೌನ್ ಆಗ್ಬಿಡುತ್ತೆ.
ಅದೇ ಸರ್, ಇವಾಗ ಏನಂದ್ರೆ ಆದಷ್ಟು ಬೇಗ ಒಂದಷ್ಟು ವಿಚಾರ ವಿಷಯಗಳೇನಿದೆ ಅವೆಲ್ಲವನ್ನ ಕೂಡ ಸರಿ ಮಾಡ್ಕೊಳ್ತಾ ಹೋಗಿ, ನಾವು ಕೂಡ ಪ್ರಜೆಗಳು ಏನಿದೀವಿ ನಾವು ಕೂಡ ಎಚ್ಚೆತ್ಕೊಂಡು ಯೋಚನೆ ಮಾಡಿ ಮತವನ್ನ ಚಲಾಯಿಸಬೇಕಾಗತ್ತೆ. ಅಧಿಕಾರದಲ್ಲಿರುವಂತ ರಾಜಕಾರಣಿಗಳು ಕೂಡ ಒಂದಷ್ಟು ವಿಚಾರಗಳನ್ನ ಯೋಚನೆ ಮಾಡಿ ಮಾಡ್ಬೇಕಾಗತ್ತೆ. ಅವಕಾಶ ಯಾರಿಗೆ ಬೇಕೋ, ಯಾರಿಗೆ ಆ ಒಂದು ಶಕ್ತಿ ಸಾಮರ್ಥ್ಯ ಇರುತ್ತೋ ಅವ್ರಿಗೆ ಆ ಒಂದು ಅವಕಾಶವನ್ನ ಕೊಡ್ಬೇಕಾಗತ್ತೆ ಅಂತ ಹೇಳ್ತಾ ಒಂದಷ್ಟು ವಿಚಾರಗಳನ್ನ ನಮ್ಮ ಈ ಒಂದು hello public ನಲ್ಲಿ ಮಾತನಾಡಿದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ಇದೀಗ ನಾವು ಈ ದಿನದ ನಮ್ಮ hello public ಅಲ್ಲಿ ಪ್ರಜಾಪ್ರಭುತ್ವದಲ್ಲಿರುವಂತಹ ಪ್ರಜೆಗಳು ಪ್ರಭುಗಳು ಆಗೋದ್ ಯಾವಾಗ, ಈ ಒಂದು ಕುಟುಂಬದ ರಾಜಕಾರಣ ಎಷ್ಟರ ಮಟ್ಟಿಗೆ ಸರಿ, ಇದ್ರಿಂದ ಇದು ಒಂದು ರೀತಿ ಮಾರಕ ಆಗ್ತಾ ಇದೆಯಾ ಅಥವಾ ಪೂರಕ ಆಗ್ತಾ ಇದೆಯಾ ಅನ್ನೋ ವಿಚಾರದ ಬಗ್ಗೆ ನಮ್ಮ ಈ ದಿನದ hello public ಅಲ್ಲಿ ಮಾತನಾಡ್ತಾ ಹೋದ್ವಿ. ಒಂದಷ್ಟು ವಿಚಾರ ವಿಷಯಗಳು ಕೂಡ ಪಬ್ಲಿಕ್ಸ್ ಇಂದ ನಮಗೂ ಗೊತ್ತಾಯ್ತು. ನಾವು ಕೂಡ ಅವ್ರ ಜೊತೆ ಒಂದಷ್ಟು ಮಾತುಕತೆಗಳನ್ನ ಹಾಡ್ತಾ ಚರ್ಚೆಯನ್ನ ಕೂಡ ಮಾಡ್ತಾ ಇದ್ವಿ. ಇನ್ನು ಇದೇ ಒಂದು ಏನು ಇದಾಗಿತ್ತು ನಮ್ಮ ಈ ದಿನದ hello public. ಇದೇ ವಿಚಾರವಾಗಿ ಮತ್ತೆ ಕೂಡ ನಾನು ನಾಳೆನೂ ಕೂಡ ಇದೇ ವಿಚಾರವಾಗಿ ಮಾತನಾಡ್ತಾ ಹೋಗ್ತೀನಿ. ಯಾಕಂದ್ರೆ ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಸಾಕಷ್ಟು ವಿಚಾರಗಳು ವಿಷಯಗಳು ಎಲ್ಲವೂ ಇದೆ. ಹಾಗಾಗಿ ಇನ್ನ 4 ದಿನಗಳ ಕಾಲ ಇದೇ ವಿಚಾರದ ಬಗ್ಗೆ ನಾನು ನಿಮ್ಮ ಜೊತೆ ಮಾತನಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ನಮ್ಮ ಈ ದಿನದ hello public ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನೋಡ್ತಾ ಇರಿ ಮಯೂರ ಟಿವಿ, ಸುದ್ದಿ ನಿಖರ ವರದಿ ಪ್ರಖರ.
Hello?